ವೀಕ್ಷಕರೇ ನಮಸ್ಕಾರ. kanasinalli aluvudu kandare ಎಂಬುದು ಒಂದು ಸಾಮಾನ್ಯ ಕನಸಾಗಿದೆ. ಆದರೆ ಇದು ಭಾವನಾತ್ಮಕ ಕನಸು. ಇದರ ಅರ್ಥವನ್ನು ಧಾರ್ಮಿಕ, ಮಾನಸಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ಹೀಗೆ ವಿವೇಚಿಸಬಹುದಾಗಿದೆ. ಧಾರ್ಮಿಕ ಅರ್ಥ: ಕನಸಿನಲ್ಲಿ ಅಳುತ್ತಿರುವುದನ್ನು ನೋಡಿದರೆ ಅದು ಪಾಪದಿಂದ ಶುದ್ಧಿ ಅಥವಾ ಭಕ್ತಿಯಿಂದ ಉಳಿಸಿದ ಮನಸ್ಸಿನ ಸೂಚನೆ ಎಂದು ಕೆಲವೊಂದು ಧಾರ್ಮಿಕ ದೃಷ್ಟಿಕೋನದಲ್ಲಿ ಹೇಳಲಾಗುತ್ತದೆ. ಇದು ದೈವಿಕ ಅನುಭವ, ಪಶ್ಚಾತ್ತಾಪ ಅಥವಾ ಆಂತರಿಕ ಶುದ್ಧತೆಯ ಸೂಚನೆಯಾಗಿರಬಹುದು. ಮನೋವೈಜ್ಞಾನಿಕ ಅರ್ಥ: ವೈಜ್ಞಾನಿಕವಾಗಿ ಅಥವಾ ಮನೋವೈಜ್ಞಾನಿಕವಾಗಿ ಕನಸಿನಲ್ಲಿ ಅಳುವುದನ್ನು ಕಂಡರೆ ಇವುಗಳನ್ನು ಸೂಚಿಸಬಹುದು. ದೈನಂದಿನ ಜೀವನದ ಒತ್ತಡ, ದುಃಖ, ಬೇಸರ ಅಥವಾ ಭಯವನ್ನು ಮನಸ್ಸು ಬಿಡುಗಡೆ ಮಾಡುತ್ತಿರುವ ಸೂಚನೆಯಾಗಿದೆ. ಒಬ್ಬ ವ್ಯಕ್ತಿ ತನ್ನ ಭಾವನೆಗಳನ್ನು ನಿರ್ದಿಷ್ಟವಾಗಿ ವ್ಯಕ್ತಪಡಿಸಲು ಆಗದೇ ಇರುವಾಗ ಅವು ಕನಸಿನ ಮೂಲಕ ಹೊರಬರುತ್ತವೆ. ಕೆಲವೊಮ್ಮೆ ಈ ಕನಸು ಮುಗಿಯುತ್ತಿರುವ ಸಮಸ್ಯೆಗೆ ಪರಿಹಾರ ಸಿಕ್ಕಿರುವ ಸೂಚನೆಯೂ ಆಗಿರಬಹುದು. ಸಾಮಾಜಿಕ ಅಥವಾ ವೈಯಕ್ತಿಕ ಅರ್ಥ: ಕನಸಿನಲ್ಲಿ ಅಳುವುದು ಕಂಡರೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಹಂತ ಮುಕ್ತಾಯವಾಗಿ ಹೊಸದೊಂದು ಪ್ರಾರಂಭವಾಗಬಹುದು ಎಂಬ ಸೂಚನೆಯಾಗಿದೆ. ನೀವು ಯಾರನ್ನಾದರೂ ಅಥವಾ ಏನನ್ನಾದರೂ ಕಳೆದುಕೊಂಡಿರಬಹುದು ಅಥವಾ ನಿಮ್ಮ ಮನಸ್ಸು ಯಾವುದೇ ನೋವು ಹತಾಶೆಯಿಂದ ಹೊರಹಾಕುತ್ತಿರಬಹುದು. ಅಳುವುದು ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಎಲ್ಲಾ ಸಮಯದಲ್ಲೂ ದುಃಖದ ಸೂಚನೆ ಅಷ್ಟೇ ಅಲ್ಲ, ಅದು ಕೆಲವು ವೇಳೆ ಮನಸ್ಸಿನ ಶುದ್ಧೀಕರಣ, ತೀವ್ರ ಭಾವನೆಗಳಿಂದ ಮುಕ್ತಿಯ ಸಂಕೇತವೂ ಆಗಿರಬಹುದು. ನೀವು ಕನಸಿನಲ್ಲಿ ಯಾರನ್ನು ಅಳುತ್ತಿರುವಂತೆ ನೋಡಿದ್ದೀರಿ ಅಂದರೆ ನೀವು ಅಥವಾ ಯಾರಾದರೂ ಬೇರೆ ವ್ಯಕ್ತಿ ಅಳುವ ದೃಶ್ಯದ ಸಂದರ್ಭ, ಇವುಗಳು ಇನ್ನಷ್ಟು ಸ್ಪಷ್ಟ ಅರ್ಥ ನೀಡಬಹುದು. ಕನಸಿನಲ್ಲಿ ಅಳುವುದು ಕಂಡರೆ ಅದು ವಿವಿಧ ಅರ್ಥಗಳನ್ನು ನೀಡಬಹುದು. ಸಾಮಾನ್ಯವಾಗಿ ಕನಸಿನಲ್ಲಿ ಅಳುವುದು ನಿಮ್ಮ ಭಾವನಾತ್ಮಕ ಸ್ಥಿತಿ, ಅಡಗಿದ ಬಯಕೆಗಳು ಅಥವಾ ಮನಸ್ಸಿನ ಒತ್ತಡವನ್ನು ಪ್ರತಿಬಿಂಬಿಸಬಹುದು. ಇದರ ಕೆಲವು ಸಾಧ್ಯವಾದ ಅರ್ಥಗಳಿವೆ. ಮನಸ್ಸಿನ ಭಾರ ಅಥವಾ ಒತ್ತಡ. ನಿಜ ಜೀವನದಲ್ಲಿ ನೀವು ಅನುಭವಿಸುತ್ತಿರುವ ಭಾವನಾತ್ಮಕ ಸಂಕಟ ಅಥವಾ ದುಃಖ, ಆತಂಕವನ್ನು ಕನಸು ಪ್ರತಿಫಲಿಸಬಹುದು. ಸ್ವಚ್ಛಂದವಾಗಿ ಭಾವಗಳನ್ನು ವ್ಯಕ್ತಪಡಿಸುವ ಅಗತ್ಯ. ನಿಜ ಜೀವನದಲ್ಲಿ ನೀವು ಭಾವನೆಗಳನ್ನು ಅಡಗಿಸುತ್ತಿದ್ದರೆ ಕನಸಿನಲ್ಲಿ ಅಳುವುದು ಆ ಅಡಗಿದ ಭಾವನೆಗಳ ಬಿಡುಗಡೆಯಾಗಿರಬಹುದು. ಮುಕ್ತಿ ಅಥವಾ ಶಾಂತಿ. ಕೆಲವೊಮ್ಮೆ ಕನಸಿನಲ್ಲಿ ಅಳುವುದರ ನಂತರ ನೀವು ಹಗುರವಾಗಿ ಅಥವಾ ಶಾಂತಿ ಅನುಭವಿಸಬಹುದು. ಇದು ಒಳಗಿನ ಒತ್ತಡವನ್ನು ಬಿಟ್ಟುಕೊಡುವ ಸಂಕೇತವಾಗಿರಬಹುದು. ಅನಿರೀಕ್ಷಿತ ಬದಲಾವಣೆಗಳ ಭಯ. ಜೀವನದಲ್ಲಿ ಸಂಭವಿಸಲಿರುವ ಬದಲಾವಣೆಗಳಿಗೆ ನಿಮ್ಮ ಅವಚೇತನ ಮನಸ್ಸು ಪ್ರತಿಕ್ರಿಯಿಸುತ್ತಿರಬಹುದು. ನೀವು ಏನು ಮಾಡಬೇಕು? ನಿಮ್ಮ ದೈನಂದಿನ ಜೀವನದಲ್ಲಿ ಯಾವುದೇ ಭಾವನಾತ್ಮಕ ಒತ್ತಡ ಇದೆಯೇ ಎಂಬುದನ್ನು ಪರಿಶೀಲಿಸಿ. ನಿಮ್ಮ ಭಾವನೆಗಳನ್ನು ಡೈರಿಯಲ್ಲಿ ಬರೆಯುವುದು ಉತ್ತಮ ಅಥವಾ ನಿಮಗೆ ನಂಬಿಕೆ ಇರುವ ಜನರೊಂದಿಗೆ ಹಂಚಿಕೊಳ್ಳುವುದು ಸಹಾಯಕವಾಗಬಹುದು. ನಿದ್ರೆ, ಧ್ಯಾನ ಅಥವಾ ವ್ಯಾಯಾಮದ ಮೂಲಕ ಮನಸ್ಸನ್ನು ಶಾಂತಗೊಳಿಸಲು ಪ್ರಯತ್ನಿಸಿ. ಮುಂದೆ ಏನು ಮಾಡಬೇಕು ಎಂದು ಯೋಚಿಸುತ್ತಿದ್ದರೆ ಕೆಲವು ಪ್ರಾಯೋಗಿಕ ಹಂತವನ್ನು ಪರಿಗಣಿಸಬಹುದು. ಕನಸುಗಳನ್ನು ರೆಕಾರ್ಡ್ ಮಾಡಿ.
ಪ್ರತಿ ಬೆಳಗ್ಗೆ ಎದ್ದು ನಿಮ್ಮ ಕನಸುಗಳನ್ನು ಡೈರಿಯಲ್ಲಿ ಬರೆಯಿರಿ. ಇದರಿಂದ ಅವುಗಳಲ್ಲಿನ ಮಾದರಿಗಳು ಅಥವಾ ಪುನರಾವರ್ತಿತ ಭಾವನೆಗಳನ್ನು ಗುರುತಿಸಲು ಸಹಾಯಕವಾಗುತ್ತದೆ. ಭಾವನಾತ್ಮಕ ಸ್ಥಿತಿಯನ್ನು ಪರಿಶೀಲಿಸಿ. ನಿಮ್ಮ ದೈನಂದಿನ ಜೀವನದಲ್ಲಿ ಯಾವುದೇ ಒತ್ತಡ, ಕೋಪ, ದುಃಖ ಅಥವಾ ಅತೃಪ್ತಿ ಇದೆಯೇ ಎಂಬುದನ್ನು ಮೊದಲು ಯೋಚಿಸಿ. ಈ ಭಾವನೆಗಳನ್ನು ನಿಭಾಯಿಸಲು ಕ್ರಿಯಾಶೀಲ ಕ್ರಮಗಳನ್ನು ತೆಗೆದುಕೊಳ್ಳಿರಿ. ಉದಾಹರಣೆಗೆ ಮಾತುಗಳನ್ನು ಹಂಚಿಕೊಳ್ಳುವುದು, ವಿಶ್ರಾಂತಿ ತಂತ್ರಗಳನ್ನು ಬಳಸುವುದು, ಧ್ಯಾನ ಅಥವಾ ಪ್ರಾಣಾಯಾಮ. ನಿದ್ರೆಗೆ ಮೊದಲು 5 ರಿಂದ 10 ನಿಮಿಷ ಧ್ಯಾನ ಮಾಡುವುದು ಮನಸ್ಸನ್ನು ಶಾಂತಗೊಳಿಸುತ್ತದೆ ಹಾಗೂ ಆಳವಾದ ನಿದ್ರೆಗೆ ಸಹಾಯ ಮಾಡುತ್ತದೆ. ಆರೋಗ್ಯಕರ ದಿನಚರಿ. ನಿಯಮಿತವಾಗಿ ಉಪವಾಸ, ವ್ಯಾಯಾಮ ಮತ್ತು ಸರಿಯಾದ ನಿದ್ರೆಯ ವೇಳಾಪಟ್ಟಿಯನ್ನು ಪಾಲಿಸುವುದರಿಂದ ಕನಸುಗಳ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ವೃತ್ತಿಪರ ಸಹಾಯ. ಕನಸುಗಳು ನಿಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರಿದ್ದರೆ ಅಥವಾ ನಿರಂತರವಾಗಿ ದುಃಖ, ಭಯವನ್ನು ಉಂಟು ಮಾಡುತ್ತಿದ್ದರೆ ಮನೋವಿಜ್ಞಾನಿ ಅಥವಾ ಕೌನ್ಸಿಲರ್ಗಳಿಂದ ಸಹಾಯ ಪಡೆಯಿರಿ. ಸೃಜನಾತ್ಮಕ ಅಭಿವ್ಯಕ್ತಿ. ಕಲೆ, ಸಂಗೀತ, ಬರವಣಿಗೆ ಅಥವಾ ಇತರ ಸೃಜನಾತ್ಮಕ ಚಟುವಟಿಕೆಗಳ ಮೂಲಕ ನಿಮ್ಮ ಭಾವನೆಗಳನ್ನು ಬಿಡುಗಡೆ ಮಾಡಲು ಪ್ರಯತ್ನಿಸಿ. ಕನಸುಗಳು ನಮ್ಮ ಅಂತರಂಗದ ಕನ್ನಡಿಯಾಗಿರುತ್ತದೆ. ಅವುಗಳನ್ನು ಗಮನಿಸಿ, ಆದರೆ ಅತಿಯಾಗಿ ಚಿಂತಿಸಬೇಡಿ. ನಿಮ್ಮ ಮನಸ್ಸು ಏನನ್ನು ಸಂಸ್ಕರಿಸುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಇದು ಒಂದು ಅವಕಾಶವಾಗಿದೆ. ಕನಸುಗಳು ನಮ್ಮ ಅವಚೇತನ ಮನಸ್ಸಿನ ಪ್ರತಿಫಲನವಾಗಿರುತ್ತದೆ. ಅವುಗಳನ್ನು ಗಮನಿಸುವುದು ಮತ್ತು ಅರ್ಥ ಮಾಡಿಕೊಳ್ಳುವುದು ಪ್ರಯತ್ನ ಮಾಡುವುದು ಉಪಯುಕ್ತ. ಆದರೆ ನಿರಂತರವಾಗಿ ಭಯಾನಕ ಅಥವಾ ದುಃಖದ ಕನಸುಗಳು ಕಂಡರೆ ಮನೋವೈದ್ಯರೊಂದಿಗೆ ಸಲಹೆ ಪಡುವುದು ಉತ್ತಮ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.